ಇವತ್ತು ನಾವು ಮಾರುಕಟ್ಟೆಯಿಂದ ಕಾಡು ಮಾವಿನ ಹಣ್ಣನ್ನು ತಕೊಂಡು ಬಂದ್ವಿ. ಸೊ ನಮ್ಮ ಮಾವನವರು ಈ ಮಾವಿನ ಹಣ್ಣೆಲ್ಲ ಇದ್ದರೆ ಯಾವುದು ಸಹ ಆಗ್ತದೆ ಆಯಿತಾ, ಅವರಿಗೆ ಕಾಡು ಮಾವಿನ ಹಣ್ಣಂತ ಏನಲ್ಲ, ಯಾವ ಮಾವಿನ ಹಣ್ಣು ಇದ್ದರೂ ಕೂಡ ಅವರು ಈ ರೆಸಿಪಿನ ಮಾಡ್ತಾರೆ. ನಮ್ಮ ಮನೇಲಿ ಎಷ್ಟೇ ಚಂದ ಅಡುಗೆ ಇರಲಿ, ಬೇಕಿದ್ದರೆ ಚಿಕನ್ ಇರಲಿ, ಮಟನ್ ಇರಲಿ, ಅಥವಾ ಮೀನು ಫ್ರೈ ಇರಲಿ, ಮೀನು ಸಾರಿರಲಿ, ಬಟ್ ನಮ್ಮ ಮಾವಯ್ಯನವರು ಈ ರೆಸಿಪಿಯನ್ನು ಮಾಡೇ ಮಾಡ್ತಾರೆ. ಎಷ್ಟೇ ಒಳ್ಳೊಳ್ಳೆ ರೆಸಿಪಿ ಇದ್ದರೂ ಕೂಡ ಅವರು ಒಮ್ಮೊಮ್ಮೆ ಅವರಿಗೆ ಅದನ್ನು ತಿನ್ನಲಿಕ್ಕೆ ಮನಸ್ಸು ಬರಲ್ಲ, ಅವರು ಪ್ಲೇನ್ ಇದೇ ಒಂದು ರೆಸಿಪಿ ಮಾಡಿ ಅವರು ತಿಂತಾರೆ. ಸೊ ಇದುವೇ ಅವರ ಸೀಕ್ರೆಟ್ ಅಂತಲೇ ಹೇಳ್ಬೋದು. ಸೊ ಸ್ವಲ್ಪ ಬಿಸಿ ನೀರು ತಗೊಂಡಿದ್ದಾರೆ, ಅದಕ್ಕೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಖಾರವಾಗಿ ಮಾಡೋದು, ಖಾರ ಆಗಬೇಕು, ಮತ್ತು ಒಂದು ತುಂಡು ಹುಳಿ, ಮತ್ತು ಸ್ವಲ್ಪ ಕಲ್ಲು ಉಪ್ಪು ಹಾಕಿ ಈ ಥರ ಕಿವಿಚಬೇಕು ಕೈಯಲ್ಲಿ. ಮೆಣಸು, ಆ ಮೆಣಸು ಕೂಡ ಅವರು ಕತ್ತಿಯಲ್ಲಿ ಕಟ್ ಮಾಡಲಿಲ್ಲ, ಕೈಯಲ್ಲೇ ಕಟ್ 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 ಮಾಡಿ ಹಾಕಿದ್ದಾರೆ ರಫ್ ಆಗಿ. ಮತ್ತು ಒಂದು ತುಂಡು ಹುಳಿ, ಅಂದರೆ ಅದು ಮಾವಿನ ಹಣ್ಣಿನ ಮೇಲೆ ಡಿಪೆಂಡ್ ಆಗ್ತದೆ. ಸ್ವಲ್ಪ ಹುಳಿ ಇದ್ದರೆ ಅದು ಹಾಕುವುದಿಲ್ಲ, ಹುಳಿ ಇಲ್ಲ ಅಂತ ಆದರೆ ಇವರು ಹುಳಿ ಸೇರಿಸ್ತಾರೆ. ಮತ್ತು ನೋಡಿ, ನಿಧಾನವಾಗಿ ಕೈಯಲ್ಲೇ ಇದನ್ನು ಕಿವಿಚಿ ಎಂಥ ಹಸಿಮೆಣಸಿನಕಾಯಿ ಖಾರ ಎಲ್ಲ ನೀರಿನ ಜೊತೆ ಮಿಕ್ಸ್ ಆಗುವ ರೀತಿಯಲ್ಲಿ ಮಾಡ್ತಾರೆ. ಹಾಗೆ ಆ ಹುಣಸೆ ಹುಳಿಯ ರಸ ಕೂಡ ಆ ನೀರಿನ ಜೊತೆ ಮಿಕ್ಸ್ ಆಗುವವರೆಗೆ ಅದನ್ನು ಈ ಥರ ಕಿವುಚ್ತಾರೆ. ಸೊ ನೋಡಿ, ಕಾಡು ಮಾವಿನ ಹಣ್ಣು ನೋಡುವಾಗ ನನಗೆ ಕೂಡ ಗೊಜ್ಜು ಮಾಡುವ ಅಂತ ಮನಸ್ಸಾಗ್ತದೆ. ಆ ಗಾಂಧಾರಿ ಮೆಣಸು ಹಾಕಿ ಗೊಜ್ಜು ಮಾಡಿದರೆ ಆಹಾ ಹಾ ಹೇಳೋದೇ ಬೇಡ. ನೋಡಿ, ಈ ಥರ ಎಲ್ಲ ಮಾಡಿ ನಂತರ ಏನು ಮಾಡ್ತಾರೆ ಅಂದರೆ, ಈ ಹಸಿಮೆಣಸಿನ್ಕಾಯ್ದೆಲ್ಲ ರಸ ಎಲ್ಲ ಬಿಟ್ಟ ನಂತರ ಅದನ್ನು ತೆಗೆದು ಅದನ್ನು ಬಿಸಾಕ್ತಾರೆ, ಅದನ್ನು ಇಡುವುದಿಲ್ಲ. ಅದನ್ನು ಈ ಥರ ಕಿವುಚಿ ಅದನ್ನು ತೆಗಿತಾರೆ ನೋಡಿ, ಎಲ್ಲ ತೆಗಿತಾರೆ ಅದನ್ನು. ನಾವು ಕೂಡ ಇದೇ ರೀತಿ ಮಾಡ್ತೇವೆ, ಬಟ್ ಇವರ ಹಾಗೆ ಮಾಡೋದಿಲ್ಲ, ನಾನು ಸ್ವಲ್ಪ ಬೇರೆ ರೀತಿಯಲ್ಲಿ ಮಾಡೋದು. ನಾನು ಇದು ಅಕ್ಕಿ ಮಾಡಿದ ನಂತರ ಗಂಜಿ ಇರ್ತದೆ ನೋಡಿ, ಅದರಲ್ಲಿ ಮಾಡೋದು, ಇವರು ಬಿಸಿ ನೀರಲ್ಲೇ ಮಾಡೋದು. ನೋಡಿ, ಇದನ್ನೆಲ್ಲ ತೆಗೆದು ಬಿಟ್ಟರು ಅವರು. ಈಗ ಮಾವಿನ ಹಣ್ಣನ್ನು ಕೂಡ ಹಾಕ್ತಾ ಇದ್ದಾರೆ, ಸಿಪ್ಪೆ ತೆಗೆದು ಹಾಕ್ತಾ ಇದ್ದಾರೆ. ಇದಂತೂ ತುಂಬಾ ಒಳ್ಳೆಯದಾಗ್ತದೆ. ಈ ರೆಸಿಪಿಗೆ ಈ ಕಾಡು ಮಾವಿನ ಹಣ್ಣು ಒಳ್ಳೆ ಸೂಟ್ ಆಗ್ತದೆ. ಮತ್ತು ಕಾಡು ಮಾವಿನ ಹಣ್ಣಿದು ಸಾರು ಕೂಡ ಒಳ್ಳೆಯದಾಗ್ತದೆ. ಮತ್ತು ಗೊಜ್ಜು ಮಾಡ್ತೇವಲ್ಲ, ಆ ರೀತಿ ಕೂಡ ಮಾಡ್ಬೋದು, ಭಾರಿ ಒಳ್ಳೆಯದಾಗ್ತದೆ. ಸೊ ಇನ್ನೂ ಮೂರು ಕಾಡು ಮಾವಿನ ಹಣ್ಣು ಉಂಟು, ನಾವು ಅರ್ಧ ಕೆ ಜಿ ಅಷ್ಟೇ ತಂದದ್ದು. ಸೊ ಅದರದ್ದು ನಾನು ಸಪ್ರೇಟಾಗಿ ಗೊಜ್ಜು ಮಾಡ್ತೇನೆ. ಮತ್ತು ಮಾವಯ್ಯನವರಿಗೆ ನಾವು ಮಾಡಿದ ಗೊಜ್ಜು ಅಷ್ಟು ಹಿಡಿಸೋದಿಲ್ಲ, ಅವರಿಗೆ ಅವರು ಮಾಡಿದ್ದೇ ಆಗಬೇಕು, ಇದೇ ಆಗಬೇಕು. ಅವರಿಗೆ ಹೀಗೆ ಮಾಡಿದ್ರೇ ಅವರಿಗೆ ಇಷ್ಟ ಆಗೋದು. ನೋಡಿ, ಇನ್ನು ಇದನ್ನು ಈ ಮಾವಿನ ಹಣ್ಣನ್ನು ಚೆಂದ ಮಾಡಿ ಕಿವುಚಿ ಅದರ ರಸ ಬಿಡುವವರೆಗೆ ಅದನ್ನು ಕಿವುಚಿ ಇದನ್ನು ರೆಡಿ ಮಾಡ್ತಾರೆ. ತುಂಬ ಏನು ಇದು ಮಾಡೋದಿಲ್ಲ, ಯಾಕಂದರೆ ಅವರಿಗೆ ಹೇಗೆ ಬೇಕೋ ಆ ರೀತಿ ಇದು ಮಾಡ್ತಾರೆ. ಅಂದರೆ ಜಾಸ್ತಿ ಕಿವುಚ್ಲಿಕ್ಕೆ ಹೋಗೋದಿಲ್ಲ, ಎಷ್ಟು ಬೇಕೋ ಅಷ್ಟು ಕಿವುಚಿ ಮತ್ತು ಅವರು ಊಟ ಮಾಡುವಾಗ ಮಾವಿನ ಹಣ್ಣನ್ನು ಅದನ್ನು ತಿನ್ಬೋದಲ್ಲ, ಹಾಗಾಗಿ ಅವ್ರಿಗೆ ಎಷ್ಟು ಬೇಕು ನೋಡಿ ಸ್ವಲ್ಪ ರಸ ಬಿಡುವವರೆಗೆ ಅದನ್ನು ಕಿವುಚ್ತಾರೆ ಅಷ್ಟೇ. ಮಾವಯ್ಯನವರ ಸ್ಪೆಷಲ್ ಮ್ಯಾಂಗೋ ರೆಸಿಪಿ ರೆಡಿಯಾಗಿದೆ. ಬಿಸಿ ಬಿಸಿ ಬಾಯ್ಲ್ಡ್ ರೈಸ್ ಜೊತೆ ಅಂತೂ ಸೂಪರ್ ಆಗುತ್ತೆ. ಮನೆಯಲ್ಲಿ ಬೇರೆ ಯಾವ ಪದಾರ್ಥ ಇದ್ದರೂ ಕೂಡ ಅವರು ಅದನ್ನು ತಿನ್ನಲ್ಲ, ಇದರ ಜೊತೆನೇ ಊಟ ಮಾಡೋದು. ಇದುವೇ ಅವರ ಸೀಕ್ರೆಟ್ ಅಂತ ಹೇಳ್ಬೋದು. ನೋಡಿ, ವಾವ್, ನನ್ನ ಬಾಯಲ್ಲಿ ಅಂತೂ ನೀರು ಬರ್ತಾ ಉಂಟು. ಇದೆಲ್ಲ ಸೀಸ್ನಲ್ ರೆಸಿಪೀಸ್. ಸೊ ಈ ಸೀಸನಲ್ಲಿ ಈ ಥರ ಮಾವಿನ ಹಣ್ಣು ಸಿಕ್ಕುವಾಗ ಖಂಡಿತವಾಗಿಯೂ ಇದನ್ನು ಮನೆಯಲ್ಲಿ ಟ್ರೈ ಮಾಡಲೇಬೇಕು. ವಾವ್.